ಯಜಮಾನ್ರೇ, ಯಾವೂರು?
ಕೊರಟಗೆರೆ ಸರ್.
ಕೊರಟಗೆರೆ. ತೊ ಏನು ತಗೊಳಕ್ ಬಂದಿದ್ದೀರಾ?
ನಾವು ದನ ಹೊಡೆದಿದ್ವಿ.
ಹೌದಾ, ಹೊಡೆದಿದ್ದೀರಾ ಹೊಡೆದಿದ್ದೀರಾ ಇನ್ನೂ ವ್ಯಾಪಾರ ಆಗಿಲ್ಲ. ಯಜಮಾನ್ರೇ, ಊರು?
ನಾವು ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ, ಹತ್ತಿಯ ಗ್ರಾಮ ಅಂತ.
ಹಾಂ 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 ಬಂದಿದ್ದೀವಾ?
ನಾವು ಹೋರಿಕೊಳ್ಳೋಕೆ ಬಂದಿದ್ದೀವಿ.
ಹಾಂ ಹಾಂ.
ಹ್ಞೂ,
ಯಾವ ರೇಟಲ್ಲಿ ಬೇಕು ಸರ್ ನಿಮಗೆ?
ನಮಗೆ ಒಂದೂವರೆ ಮಟ ನೋಡ್ತಾವೆ ಹೋರಿ.
ಒಂದು ಒಂದು ಲಕ್ಷ. ಎಷ್ಟು ಹೋರಿಗಳು ತೊಗೊಂಬರ್ತೀವಿ?
ಒಂದು
ಎಷ್ಟು ಹೋರಿಗಳನ್ನ ಖರೀದಿ ಮಾಡ್ತೀರಾ?
ಒಂದೇ ಜೊತೆ. ನಾವು ಒಂದು ಆರು ಜೊತೆಗೆ ಬಂದೇವಿ.
ಆರು ಜೊತೆ ಬಂದಿದ್ದೀರಾ?
ಜಿನಹಳ್ಳಿ, ಮನಿನಹಳ್ಳಿ, ಬೆಳಗುತ್ತಿಯರು, ಕತ್ತಿಗಿ, ಏರ್ನ ಇದು ಹತ್ತೂರರು.
ಹಾಂ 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 ಹಾಂ. ಹೌದಾ? ಹಾಂ ಹಾಂ.
ಹ್ಞೂ,
ಹತ್ತೂರು ಸೇರ್ಕೊಂಡು ಬಂದಿದ್ದೀರಾ?
ಹಾಂ, ಹತ್ತೂರು ಸೇರ್ಕೊಂಡು ಬಂದೇವಿ.
ಎಷ್ಟು ಜನ ಬಂದಿದ್ದೀರಾ?
ಒಂದು ಹದಿನೈದು ಜನ ಬಂದೇವಿ.
ಹದಿನೈದು ಜನ ಬಂದ. ಯಾವಾಗ ಬಂದ್ರಿ?
ನಿನ್ನೆ ನೈಟ್ ಬಂದ್ವಿ.
ಹೌದಾ? ಇನ್ನೂ ಆಗಿಲ್ಲ, ಸೆಲೆಕ್ಷನ್ ಆಗಿಲ್ಲ.
ಇಲ್ಲ, ಸೆಲೆಕ್ಷನ್ ಆಗಿಲ್ಲ, ಈಗ ನೋಡ್ತಾ ಇದ್ದೇವೆ.
ನೋಡಿ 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 ನೋಡಿ.
ನಿಮ್ದು ಯಾವ ಟೂಬ್ ಸರ್?
ಏ ನಮ್ಮದು indian hallikar.
Indian hallikar.
ಹ್ಞೂ ಹ್ಞೂ ಹ್ಞೂ.
ನೋಡ್ತಾ ಇದ್ದೀವಿ ನಿನ್ನೆ ನಿನ್ನೆಗಳಿಂದ ನೋಡ್ತಾ ಇದ್ದೀವಿ ನಿಮ್ಮ ಇಂಡಿಯನ್ ಹಳ್ಳಿಕಾರ.
ಹಾಂ ಹಾಂ, ಅದೇ ನಾವು ಮೂರ್ನಾಲ್ಕು ದಿನದಿಂದ ಆಗ್ತಾ ಇದ್ದೀವಿ. ಹ್ಞೂ,
indian hallikar ನಿಮ್ದೇನು ಸರ್?
ಹಾಂ, ಮೊನ್ನೆ ನೋಡ್ಕೊಂತಾನೆ ಬಂದೆವು ನಾವು ಜಾತ್ರೆ ಈಗ.
ಹೌದು ಸರ್, ಹೌದು ಹೌದು ಹೌದು. ಹೌದು, ನೋಡ್ತಾ ಇದ್ದೀರಾ?
ಹಾಂ.
ಏ ನೋಡ್ತಾ ಇದ್ದಾನೆ ಸರ್.
ಹೌದಾ? ಹಾಂ, ಏನು ಅನಿಸುತ್ತೆ?
ನಿಮ್ದೊಂದು ಗಿರೀಶ್ ವಿ ಹಳ್ಳಿಕಾರ್ ಅದಾರಲ್ಲ, ಅವ್ರ ನೋಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಚೆನ್ನಾಗಿ ಅನಿಸ್ತದೆ ಸರ್, ಚೆನ್ನಾಗಿ ಅನಿಸ್ತದೆ ಸರ್.
ಏನು ಅನ್ಸ್ ಏನು ಅನಿಸುತ್ತೆ ಅಲ್ವಾ?
ಒಳ್ಳೆ ಎಲ್ಲ ರೇಟ್ ಕೇಳ್ತೀರಿ, ಮತ್ತೊಂದು ಕೇಳ್ತೀರಿ, ಎಲ್ಲ ಚೆನ್ನಾಗಿ ಅನಿಸ್ತದೆ ಸರ್.
ಹಾಂ ಹಾಂ ಹಾಂ. ಮಾಹಿತಿ ಕೊಡಬೇಕು, ಕರೆಕ್ಟಾಗಿ ಮಾಹಿತಿ ಕೊಡಬೇಕು. ಸಂತೆ ಅಂದ್ರೆ ಏನು ಅನ್ನೋದನ್ನು ಹೇಳಬೇಕು, ಜಾತ್ರೆ ಅಂದ್ರೆ ಏನು ಅಂತ ಹೇಳಬೇಕು.
ಹೌದು
ಜಾತ್ರೆನ ಅದರ ಆಚೆ ನೋಡಬೇಕು.
ಹೌದು ಸರ್, ಹೌದು.
ಜಾತ್ರೆ ಕೇವಲ ವ್ಯಾಪಾರ ಅಲ್ಲ, ಅದರ ಆಚೆ ನೋಡ್ಬೇಕು ನಾವು.
ಹಾಂ ಹಾಂ ಹೌದು. ಇಲ್ಲ, ನಾವು ಬರೀ ನೋಡೋಕ್ಕೆ ಬಂದವು ಸರ್.
ಅಲ್ಲಿ ಪ್ರೀತಿ.
ನಮ್ಮ ಹೋದವು ಮನೆಗೆ ಎತ್ತುಗಳು ನೋಡೋಕ್ಕಾಗಿನೇ ಬಂದಿದ್ದು.
ಹ್ಞೂ, ಅದೇ ಅದೇ ಅದೇ. ಅಂದರೆ ಜಾತ್ರೆಯ ವಿಶಾಲವಾದ ಅರ್ಥ ಏನಪ್ಪ ಅಂದರೆ ಅದರ ಆಚೆ ಇರುತ್ತೆ ಅಂತ.
ಹಾಂ
ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಉದ್ಯೋಗವನ್ನು ನೀಡುವಂತಹ, ಉದ್ಯೋಗವನ್ನು ಖಾತ್ರಿಪಡಿಸ್ಕೊಳ್ಳೋಂಥ ಒಂದು ರಹದಾರಿ ಇರುತ್ತೆ, ಆರೋಗ್ಯವನ್ನು ವೃದ್ಧಿ ಮಾಡುವಂಥ ಮಾತುಗಳಿರ್ತವೆ.
ಹಾಂ ಹೌದು ಸರ್, ಹೌದು,
ಇದು ಜಾತ್ರೆಯ ಮುಖ್ಯವಾದ ಉದ್ದೇಶ.
ಕರೆಕ್ಟ್, ಹೌದು.
ಏನಂತೀರಾ? ಅದು ಅದಕ್ಕೋಸ್ಕರನೇ ಜಾತ್ರೆ ಅಂದರೆ ಆ ಅರ್ಥದಲ್ಲಿ ನೋಡಬೇಕು. ಜಾತ್ರೆ ಅಂದರೆ ಕೇವಲ ವ್ಯಾಪಾರದ ದೃಷ್ಟಿಯಿಂದ ನೋಡಬಾರ್ದು.
ಅದೇ ಅದೇ ಸರ್, ಹೌದು.
ಬಟ್ ವ್ಯಾಪಾರ ಆದರೂ ಸಹ ನಾವು ಅದರ ಆಚೆ ನೋಡಬೇಕು ಅಲ್ವಾ
ಹ್ಞೂ ಹ್ಞೂ ಖುಷಿ ಒಮ್ಮ ಮತ್ತು ಒಂದು ಇದು ಸರ್, ಒಂದು ಆಸಕ್ತಿ, ಅದು ಭಾಳ ಇಂಟ್ರೆಸ್ಟ್ ನಮಗೆ.
ಸರ್? ಹಂಗಾಗಿ ನಾವು ಆ ಥರ ಸ್ವಲ್ಪ ಯೋಚನೆ ಮಾಡ್ತೀವಿ.
ಹ್ಞೂ ಹೌದು.
ಒಂದು ಸ್ವಲ್ಪ ಈ ಸಾಹಿತ್ಯದ ಸ್ವಲ್ಪ ನಮಗೆ ಒಂದು ಅಭಿರುಚಿ ಇರೋದ್ರಿಂದ ಹಂಗಾಗಿ ಅದನ್ನು ಆ ಥರ ನೋಡೋಣ ಅಂತ.
ಹಾಂ ಹಾಂ ಅದೇ ಸರ್, ಪ್ರತಿಯೊಂದು ವಿಡಿಯೋ ನೋಡ್ತಾನೆ ಸರ್ ನಿಮ್ಮ.
ಯಾವುದೇ ಸಂತೆಯಾಗಿ, ಅದು ಯಾವುದೇ ಸಂತೆ ಆಗಲಿ, ಯಾವುದೇ ಜಾತ್ರೆ ಆಗಲಿ.
ನಿನ್ನೆ ಒಂದು ಎರಡು ವಿಡಿಯೋ ನೋಡಿ ಸರ್ ನಿಮ್ಮದು.
ಹೌದಲ್ಲ? ನಿಮ್ಮ ಹೆಸರು?
ರವಿಕುಮಾರ್ ಅಂತ ಸರ್, ನಮ್ಮದು ವಿಜಯನಗರ ಡಿಸ್ಟಿಕ್ಕು, ಹರಪನಹಳ್ಳಿ ತಾಲೂಕು, ನಂದಿಬಾರು.
ಯಾವೂರು? ಓ, ಅಲ್ಲೇ ನೋಡೋಕ್ಕೆ ಬಂದ್ರಾ?
ಹ್ಞೂ ಸರ್, ನೋಡೋಕ್ಕಾಗಿ ನಮ್ಗೆ ಒಂದೂವರೆ ಲಕ್ಷದ ಮನೆಗೆ ಅದಾವ ಸೆತ್ಗಳು.
ಆಯ್ತು. ಹೌದಾ?
ಹಾಂ, ಇವರು ನಮ್ಮ ಸ್ನೇಹಿತರು, ಅವರು ಅದಾವು, ಇವರು ಅದಾವು ಸರ್ ಎತ್ತುಗಳು.
ನೋಡೋಕೆ ಬಂದಿದ್ದೀರಾ? ಹೌದಾ ಹೌದಾ? ಇರುವ ಹಾಂ, ಹೌದಾ? ಆಯ್ತು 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 ಆಯ್ತು. ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ. ಸೆಲೆಕ್ಷನ್ ಮಾಡಿ, ಹಾಂ, ಸೆಲೆಕ್ಷನ್ ಮಾಡಿ. ಹಾಂ, ಹೆಂಗೋ ಬಂದ್ರಲ್ಲ ಅಲ್ಲಿಂದ ಅಲ್ವಾ?
ಹ್ಞೂ ಸರ್,
ಹಾಂ, ಅಲ್ವಾ? ಒಂದು ಜಾಗಕ್ಕೆ ಬರಬೇಕು ಅಂದರೆ ಅಷ್ಟು ಸುಲಭದಲ್ಲ.
ಅದೇ ಸರ್,
ಒಂದು ಜಾಗದ ಆಕರ್ಷಣೆ, ಒಂದು ಜಾಗದ ಮಹತ್ವ ಅಷ್ಟಿರುತ್ತಲ್ವಾ? ಹಂಗಾಗಿ. ಹ್ಞೂ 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 ಹೌದು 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 ಹೌದೌದು.
ಕೆ ಜಿ ಟೆಂಪಲ್ಲು ಅಲ್ಲೆಲ್ಲ ಹೋಗಿರಲ್ಲ ಸರ್, ಅವರೆಲ್ಲ ನೋಡಿ ಸರ್. ಗಣಸಿ ಹೋಗಿರಲ್ಲ ಸರ್, ಗಣಸಿ ನೋಡಿ ಸರ್.
ಹ್ಞೂ, ಹಂಗಾಗಿ ಅಲ್ಲೊಬ್ಬರು ನೂರು ವರ್ಷ ಆಗಿದ್ರು ಒಬ್ಬರು, ಚಿಕ್ಕಾಂಜಿನಪ್ಪ ಅಂತ ಮಾಗಡಿಯವರು.
ಹಾಂ, ಹೌದೇನು ಸರ್?
ಅವ್ರಿಗೊಂದು ಸಂದರ್ಶನ ಮಾಡಿದೆ.
ಹಾಂ
ಹ್ಞೂ, ಆಗಲಿ ಸರ್, ಒಳ್ಳೇದಾಗಲಿ ಒಳ್ಳೇದಾಗಲಿ.
ಹ್ಞೂ sir, okay, thank you sir, thank you sir.
ಆಯ್ತು, ಪರವಾಗಿಲ್ಲ.
ಹಾಂ, ಆರಾಮ ರೈತರ? ಯಾವ ಊರು?
ನಮ್ಮದು ಗಂಗಾವತಿ ತಾಲೂಕು ಮುಸಲಾಪುರ.
ಗಂಗಾವತಿ ತಾಲ್ಲೂಕು, ಜಿಲ್ಲೆ ಯಾವ ಜಿಲ್ಲೆ?
ಮುಸಲಾಪುರ,
ಕೊಪ್ಪಳ ಜಿಲ್ಲಾ, ಕೊಪ್ಪಳ.
ಹಾಂ, ಕೊಪ್ಪಳ ಜಿಲ್ಲೆನಾ?
ಕೊಪ್ಪಳ ಕೊಪ್ಪಳ.
ಏನು ತೊಗೊಳಕ್ ಬಂದ್ರಿ?
ಹೋರಿ ತಗೊಳಕ್ ಬಂದೀವಿ,
ಓರಿ ತನಕ ಹಾಂ,
ಓರಿ ತೊಗೊಳಕ್ ಬಂದ್ರಾ? ಸಿಕ್ತಾ ನಿಮ್ದ? ನಿಮ್ಮ ಆಯ್ಕೆ ಸಿಕ್ತಾ?
ನೋಡಕತ್ತೀವ್ರಿ ಏನ.
ಏನೋ ಸಿಕ್ಕಿಲ್ಲ ನೋಡಕ್ಕೆ.
ನೋಡಕತ್ತೀರಾ?
ಹಾಂ, ನಾವೊಂದು ನಲವತ್ತೈವತ್ತು ರೇಟ್.
ಯಾವ ರೇಟಲ್ಲಿ ತಗೋಬೇಕು ಅಂತಿದ್ದೀರಾ? ನಲ್ವತ್ತರಿಂದ ಐವತ್ತು ಸಾವಿರ. ರೇಟ್ ಸ್ವಲ್ಪ ದುಬಾರಿ ಇದೆ ಈಗ.
ಸಣ್ಣ
ಸಣ್ಣ ಸಣ್ಣ ಕರುಗಳು. ಹಾಂ ಹಾಂ ಹಾಂ, ನಲ್ವತ್ತರಿಂದ ಐವತ್ತು ಸಾವಿರ. ಹಾಂ ಹಾಂ ಹಾಂ. ನೀವೆಲ್ಲ ಒಂದೇ ಕಡೆಯವರಾ?
ಹಾಂ,
ಹಾಂ, ಎಷ್ಟು ಜೊತೆ ತಗೊಂಬ ತೊಗೊಳ್ತೀರಾ?
ಎರಡು ಜೊತೆ ರೀ.
ಎರಡು ಜೊತೆ. ಹಾಂ ಹಾಂ ಹಾಂ. ಯಾವಾಗ ಬಂದ್ರಿ?
ನಿನ್ನೆ ಬಂದೀವಿ ಬೆಳಿಗ್ಗೆ.
ನಿನ್ನೆ ಬಂದೀವಿ.
ಹೌದಾ? ಹಾಂ ಹಾಂ, ಹಂಗೇನು ನಮ್ಮದೊಂದು indian hallikar ಅಂತಿದೆ ಚಾನಲ್, ನೋಡಿ.
ಹ್ಞೂ,
ಹಾಂ, ಇಂಡಿಯನ್ ನಮ್ಮದೇದು ನೋಡಿ. ಹಾಂ, ಆಗಲಿ. ಹಾಂ, ನಿಮ್ಗೆ ಆಯ್ಕೆ ಸಿಗಲಿ ನಿಮಗೆ ಅಲ್ವಾ?
ಹಾಂ
ಹಾಂ ಅಲ್ವಾ? ನೋಡಿ, ಓಡ ಎಲ್ಲ ಕಡೆ ಓಡಾಡಿ.
ಹಾಂ ಹಾಂ,
ಹಾಂ, ಸ್ವಲ್ಪ ರೇಟ್ ದುಬಾರಿ ಇದೆ ಈಗ ಅಲ್ಲ, ಗೊತ್ತಲ್ಲ ನಿಮಗೆಲ್ಲ? ಗೊತ್ತಲ್ವ ನಿಮಗೆಲ್ಲ? ಹಾಂ, ಹಂಗಾಗಿ ಈಗ ನಿಮ್ಮ ಆಯ್ಕೆ ಸಿಕ್ಕರೆ ನಿಮ್ಗೆ ಒಳ್ಳೆಯದು ಅಲ್ವಾ?
ಗೊತ್ತು. ಹಾಂ
ಹಾಂ, ನೀವು ಆ ಕಡೆಯವರೆಲ್ಲರೂ?
ಹ್ಞೂ, ನಮ್ಮ ಕಡೆ ಇಲ್ಲ ಈ ರೇಟ್.
ಹ್ಞೂ ಹ್ಞೂ, ಹೌದಾ? ಹಾಂ, ನಿಮ್ಮ ಕಡೆ ಬೆಳೆ ಏನು? ನಿಮ್ಮ ಕಡೆ ಬೆಳೆ?
ಸಜ್ಜಿ, ಮೆಕ್ಕೆಜೋಳ, ಹುಳ್ಳಿ,
ಸಜ್ಜಿ ಸಜ್ಜಿ,
ಹಾಂ ಹಾಂ,
ನವಣಿ.
ನವಣೆ, ಉಳ್ಳಿ, ಕಬ್ಬಿಲ್ಲ,
ಹೌದಾ? ಕಬ್ಬು ಹಾಕ್ತೀರಾ? ಹಾಂ, ಕಬ್ಬಿಲ್ಲ, ಜೋಳ ಹಾಕ್ತೀರಾ? ಹಾಂ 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 ಹಾಂ, ಮೆಕ್ಕೆಜೋಳ ಹಾಕ್ತೀರಾ?
ಮೆಕ್ಕೆಜೋಳ, ಹಾಂ, ಕಡ್ ಕಡ್ಲೆ, ಹ್ಞೂ, ಹೊಸ ಜಿಲ್ಲ ಅದು.
ಹಾಂ ಹಾಂ ಹಾಂ. ಅದು ಹೊಸ ಜಿಲ್ಲೆ ಆಯ್ತಲ್ವ ಅದು? ಕೊಪ್ಪಳ. ಹ್ಞೂ, ಕೊಪ್ಪಳ ಜಿಲ್ಲೆ. ಹಾಂ ಹಾಂ, ಕರೆಕ್ಟ್ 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 ಕರೆಕ್ಟ್. ಹೌದು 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 ಹೌದು. ಆಗಲಿ ಸರ್, ಒಳ್ಳೇದಾಗಲಿ. ಹಾಂ, ನೋಡಿ ಸೆಲೆಕ್ಷನ್ ಮಾಡಿ ತಗೊಳ್ಳಿ. ಹಾಂ, ಹ್ಞೂ. ಯಜಮಾನ್ರೆ ನಿಮ್ಮೂರು?
ಶಿವಮೊಗ್ಗ.
ಶಿವಮೊಗ್ಗನ. ಏನು ತೊಗೊಳಕ್ಕೆ ಬಂದ್ರಿ?
ನಾವು ಹೋರಿ.
ಊರೇ ತೊಗೊಳಕ್ಕೆ ಬಂದ್ರಿ. ಯಾವ ರೇಟಲ್ಲಿ ತೊಗೊಳಕ್ಕೆ ಬಂದಿದ್ದೀರಾ?
ನಾವು ಒಂದು ಐವತ್ತು ಸಾವಿರ ಅರವತ್ತು ಸಾವಿರ.
ಐವತ್ತು ಸಾವಿರ. ಹಾಂ ಹಾಂ. ಇನ್ನು ಯಾವುದು ಆಯ್ಕೆ ಆಗಿಲ್ಲ?
ಇಲ್ಲ, ನೋಡ್ತಾ ಇದ್ದೀನಿ ನಿನ್ನೆಯಿಂದ, ಇನ್ನೂ ಆಗಿಲ್ಲ.
ಹೌದಾ? ಹಾಂ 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 ಹಾಂ.
ಯಾವ್ದಾದ್ರು ಮಾಡ್ಕೋಬೇಕು.
ನೋಡಿ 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 ನೋಡಿ.
ಚೆನ್ನಾಗಿದೆ ಎಲ್ಲ.
ಹಾಂ, ಇವತ್ತಿಂದ ಇವತ್ತಿಂದ ಜಾತ್ರೆ ಜಾತ್ರೆ ಕಳೆ ಕಟ್ಟಿದೆ ಇವತ್ತಿಂದ ಅಲ್ವಾ?
ಹ್ಞೂ, ಫುಲ್ ಇದೆ ಜೋರು.
ಹ್ಞೂ, ಇವತ್ತು ಜಾತ್ರೆ ತುಂಬ ಕಳೆ ಕಟ್ಟಿದೆ ಅಲ್ವಾ? ಬನ್ನಿ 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 ಯಜಮಾನ್ರೆ, ಯಾವೂರು?
ಇಲ್ಲ, ಕೊರಟಗೆರೆ.
ಕೊಡಗಿನ. ಏನು ತೊಗೊಳಕ್ ಬಂದ್ರಿ?
ಈಗ ಎತ್ತು.
ಇವು? ಹೌದಾ? ನೋಡ್ರಿ.
ಊರು ಎತ್ತಿನ ನೋಡಕ್ ಬಂದಾರ್ರಿ.
ಆಗ್ಲಿ ಆಗ್ಲಿ ಆಗ್ಲಿ, ನೋಡ್ಲಿ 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 ನೋಡ್ಲಿ.
ಬರ್ರಿ ಬರ್ರಿ.
ಓ ಆರಾಮ? ಎಲ್ಲಿದ್ದೀರಾ? ಹೌದಾ, ಸರಿ ಸರಿ. ಬನ್ನಿ. ಏನು ಬೆಲೆ ಕಟ್ಟಿದ್ದೀರಾ?
ಸರ್ ನಲ್ವತ್ತೈದು ಹೇಳ್ತಾ ಇದ್ದೀನಿ.
ಅರವತ್ತೈದಾ?
ನಲ್ವತ್ತೈದು ನಲ್ವತ್ತೈದು.
ನಲವತ್ತೈದು.
ಹ್ಞೂ ಸರ್.
ಹ್ಞೂ ಹ್ಞೂ.
ಹಳ್ಳಿ ಕಾರು.
ಅಲ್ಲಿ ಕರ. ಅವು ಅವು
ಸರ್ ಅವು ಅವ್ನು ನಲ್ವತ್ತಾರು ಹೇಳ್ತಾ ಇದ್ವಿ ಜೊತೆ ಜೊತೆ ಹಾಂ, ಹೆಣ್ಗಾರ ನಲ್ವತ್ತೈದು ಸರ್.
ನಲ್ವತ್ತು ನಲ್ವತ್ತು ಜೊತೆ ನಲ್ವತ್ತಾರು. ಹಾಂ, ಇದು ನಲ್ವತ್ತೈದಾ? ಇದು ಹೊರಿಕರನಾ?
ಹಳ್ಳಿಕಾರು, ಹಳ್ಳಿಕಾರು ಹರಿಕಾರು ಸರ್.
ಹಾಂ ಹಾಂ. ಯಾವಾಗ ಬಂದ್ರಿ?
ನೆನ್ನೆ ಬಂದೆ.
ನೆನ್ನೆ ಬಂದ್ರಾ?
ಹ್ಞೂ ಸರ್. ವ್ಯಾಪಾರಗಳು ಇನ್ನೂ ಈಗ ಶುರು.
ಹಾಂ, ಹೌದೌದು,
ಉತ್ತರ ಕರ್ನಾಟಕದ ಭಾಗದ ಜನಗಳು ಅಲ್ಲಿ ಇಲ್ಲಿ ಅಕ್ಕಪಕ್ಕದವರೆಲ್ಲ ಈಗ ಬರ್ತಾ ಇದ್ದಾರೆ.
ಬರ್ತೀರಿ ಬರ್ತೀರಿ ಬರ್ತೀರಿ.
ವ್ಯಾಪಾರಗಳು ಚೆನ್ನಾಗಿದೆ ಸರ್.
ಹೌದಲ್ವಾ? ಚೆನ್ನಾಗಿದೆ ಅಲ್ವಾ?
ಊಟ ಊಟ ವಸತಿ ಎಲ್ಲ ಚೆನ್ನಾಗಿದೆ.
ಅಲ್ವಾ?
ಸಿದ್ಧಲಿಂಗೇಶ್ವರನ ಕೃಪೆ, ಎಲ್ಲ ರೈತರಿಗೂ ಒಂದು ಅನುಕೂಲ ಆಗೋ ರೀತಿ ಇದೆ ಸರ್.
ಅಲ್ವಾ? ಸೌಲಭ್ಯ ಅಲ್ವಾ? ಎಲ್ಲ ಸೌಲಭ್ಯ ಇದೆ ಅಲ್ವಾ?
ಎಲ್ಲ ಸೌಲಭ್ಯ ಇದೆ ಸರ್. ಯಾವ ಸೌಲಭ್ಯಕ್ಕೂ ಏನು ತೊಂದರೆ ಇಲ್ಲ.
ಅಲ್ವಾ
ಹಾಸ್ಪಿಟ್ಲ್ ಆಗಲಿ, ನೀರಾಗಲಿ, ಮತ್ತೊಂದು ಮಗದೊಂದು ಏನಕ್ಕೂ ಸಮಸ್ಯೆ ಇಲ್ಲ ಸರ್.
ಅಲ್ವಾ ಅಲ್ವಾ? ರಾತ್ರಿ ಹೊತ್ತು ಲೈಟು, ಊಟ ಅಲ್ವಾ?
ಸರ್ ಎಲ್ಲ ಏನು ಎಲ್ಲ ಇದೆ ಪುಣ್ಯ ಸರ್, ಪುಣ್ಯ.
ಅಲ್ವಾ? ಮಠದಲ್ಲಿ ಊಟ ಮಾಡೋದೇ ಒಂದು ವಿಶೇಷ ಅಲ್ವಾ? ಅಲ್ವಾ?
ಪ್ರತಿಯೊಬ್ಬರಿಗೂ ಎಲ್ಲ ಸೌಲಭ್ಯನೂ ಒದಗಿದ್ರಿಂದ
ಅಲ್ವಾ? ಇಂಥ ವಿಶಾಲವಾದ ಪ್ರದೇಶ ಅಲ್ವಾ?
ಯಾವುದೇ ಇಕ್ಕಟ್ಟಿಲ್ಲ.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಸೊ ಖಂಡಿತ ಖಂಡಿತ ಸರ್. ಸು
ಮುಂದೆ ಸುಗ್ನಲ್ಲಿ ಸಿಗೋಣ.
ಸುಮ್ಮನೆ ನಮ್ಮದು ಇಲ್ಲಿ ಬನ್ನಿ ಅಲ್ಲಿ ಹಂಗೆ.
ಸುರಕ್ಷಿತವಾದಂಥ ಸ್ಥಳ.
ನಡೀರಿ ನಡಿ ನಡಿ ನಡಿ, ಹಾಂ,
ಅಲ್ಲ, ಇವರು ಇವರು ಸೇ
ಇಲ್ಲ ಅಲ್ಲಿ ಮಾತಾಡೋದು
ನಡಿ ನಡೀರಿ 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 ನಡಿ ನಡಿ ನಡೀರಿ, ಪರವಾಗಿಲ್ಲ, ಏನಾಗಲ್ಲ, ಪರವಾಗಿಲ್ಲ, ನಡಿ ನಡಿ ನಡೀರಿ ನಡೀರಿ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್. ಇವು ಒಂದು ನಲ್ವತ್ತೈದು ಹೇಳ್ತಾ ಇದ್ದಾರೆ.
ಒಂದು ಲಕ್ಷ ನಲವತ್ತೈದು ಸಾವಿರ.
ಹ್ಞೂ ಸರ್, ದೊಡ್ಡ ಅಂತ.
ಹ್ಞೂ, ದೊಡ್ಡ ಅಂತನಾ ಇವರನ್ನ? ಬನ್ನಿ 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 ಬನ್ನಿ.
ಹ್ಞೂ, ಇಲ್ಲಿ ಒಂದು ಲಕ್ಷ ನಲ್ವತ್ತೈದು ಸಾವಿರ ಹೇಳ್ತಾ ಇದ್ದಾರೆ ಸರ್.
ಒಂದು ಲಕ್ಷ ನಲವತ್ತೈದಾ?
ಹಳ್ಳಿ ಕಾರು ಸರ್.
ಹ್ಞೂ, ಹೋರಿಗಳಲ್ವಾ?
ಈಗ ಈಗ ಎರಡಲ್ಲು.
ಹೋರಿ ಎರಡಲ್ಲ ಅವು, ಪರವಾಗಿಲ್ಲ, ಆಗಿಲ್ಲ.
ಹ್ಞೂ ಸರ್, ಎರಡಲ್ಲಿ ಒಂದಾಗಿದೆ, ಒಂದಾಗಿಲ್ಲ ಸರ್.
ಹಾಂ, ಇವು ಇವು ಹ್ಞೂ ಒಂದು ಎಪ್ಪತ್ತೈದು.
ಇವು ಒಂದು ಎಪ್ಪತ್ತೈದು ಹೇಳ್ತಾ ಇದ್ದಾರೆ. ಹಳ್ಳಿ ಕಾರು, ಕಂಚಗಲ್ ಗೊಲ್ರಟ್ಟಿ ಸರ್, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹ್ಞೂ ಹ್ಞೂ ಹಾಂ ಹಾಂ, ಹೌದಲ್ಲ?
ಹ್ಞೂ ಸರ್. ಪ್ರತಿ ವರ್ಷವೂ ಕೂಡ ಅವ್ರು ಮೆರವಣಿಗೆ ಮಾಡಿ ಒಂದು ಪ್ರತಿ ವರ್ಷ ಒಂದು ಮೆರವಣಿಗೆ ಮಾಡಿ ಜಾತ್ರೆಗೆ ಬಂದು ಮಾರ್ಲಿ ಮಾರ್ದೇನೆ ಹೋಗ್ಲಿ, ಅದು ಸಿದ್ಧಲಿಂಗೇಶ್ವರ ಸನ್ನಿಧಿನ ಕುಂತು ಹೋಗ್ಬೇಕು ಅನ್ನೋದೊಂದು ವಾಡಿಕೆ ಅವ್ರಿಗೆ.
ಎಲ್ಲ ಹೋರಿಗಳೇ. ಹೌದಾ? ಹೌದಾ? ಹೌದು, ಹೌದೇನೋ ಅಲ್ವಾ? ನೋಡಿ ನೋಡಿ, ಅಲ್ವಾ?
ಹಂಗಾಗಿ ಹ್ಞೂ ಸರ್, ಖಂಡಿತ ಸರ್.
ಅಲ್ವಾ? ಆ ಸ್ಥಳದ ಮಹಿಮೆ ಹೆಂಗಿರುತ್ತೆ ರೀ ಅಲ್ವಾ?
ಒಳ್ಳೆ ಜಾತಿ ಕರುಗಳು ಇನ್ನೂ ಅವಿನ್ನೂ ಅಲ್ಲಾಗಿಲ್ಲ.
ಅಲ್ವಾ? ಅಲ್ವಾ?
ಹ್ಞೂ ಸರ್.
ಇದಾವಲ್ಲಾಗಿಲ್ವಾ?
ಇಲ್ಲ ಸರ್, ಇಲ್ಲ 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 ಆಗಿಲ್ಲ.
ಅಂದರೆ ಎರಡು ವರ್ಷದ ಕೆಳಗನೆ ಇವು ಅಲ್ವಾ?
ಎರಡು ಎರಡು ವರ್ಷ ಕೆಳಗಡೆ ಸರ್.
ಹ್ಞೂ ಹ್ಞೂ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಖಂಡಿತ ಸರ್, ಒಳ್ಳೆ ಸರ್.
ಒಳ್ಳೆ ಒಳ್ಳೆ ವ್ಯಾಪಾರ ಆದಮೇಲೆ ಒಂದು ಖರೀದಿ ಮಾಡಿ.
ಸರ್, ಅವ್ರನ್ನೊಂದ್ಸರಿ ವಿಸಿಟ್ ತಗೊಳ್ಳಿ.
ಹಳ್ಳಿ ಹಳ್ಳಿ ಹಳ್ಳಿ
ಅವರು ಅವರು ನೆತ್ತಿ ಕೋಡ್ ಮಾಡೋರು
ಏ ಅವ್ರಾಗಲ್ಲ ಬಿಡಿ,
ಹಾಂ
ಅವರು.
ಮಾಡ್ತಾರೆ ಬಿಡಿ ಬೇಡ, ಅವೆಲ್ಲ ಮಾಡೋದು ಬೇಡ ಸರ್.
ಹಾಂ ಹಾಂ ಮಾಡ್ತೀನಿ ಮಾಡ್ತೀನಿ. ಹಳ್ಳಿಕಾರ್ ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸ್ಬೇಕು ಬೆಳೆಸ್ಬೇಕು
ಖಂಡಿತ ಸರ್, ಯಾವತ್ತೂ ಇದನ್ನೇ ಕಟ್ತಾರೆ. ಏನೇ ಆದರೂ ಅವರು ಆ ಸಂತತಿನ ಇನ್ನೂ ಬಿಟ್ಟಿಲ್ಲ ಅವರು.
ಅಲ್ವಾ?
ಇವತ್ತು
ನಮ್ಮ ನಮ್ಮ ಮಾತು ಹಂಗೆ ಇದೆ. ನಾವು ನಾವು ಏನಂತೀವಿ ಅಂದ್ರೆ ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಖಂಡಿತ ಬೆಳೆಸ್ಬೇಕು ಅನ್ನೋದು ಸರ್, ಖಂಡಿತ
ಮನೆ ಮುಂದೆ ಒಂದು ಹಳ್ಳಿಕಾರ್ ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಒಂದು ಕರು ಆಗುತ್ತೆ ಸರ್. ಖಂಡಿತ ಸರ್.
ಹಂಗಾಗಿ ಇತ್ತೀಚೆಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ ಇತ್ತೀಚೆಗೆ ಅಲ್ವಾ?
ನಾವು ಯಾವತ್ತೂ ಅದನ್ನು ಎಲ್ಲರಿಗೂ ನುಗ್ತಾ ಇದೆ ಸರ್.
ಆಫ್ಟರ್ ಕರೋನಾ ಆದಮೇಲೆ ಒಂದು ಸ್ವಲ್ಪ ಜನಜಾಗೃತಿ ಮೂಡ್ತಾ ಇದೆ ಅಲ್ವಾ?
ಯುವಕರಲ್ಲೂ ಈಗ ಒಂಥರ ಮೂಡಿದೆ ಸರ್.
ಯುವಕರು ಅಲ್ವಾ ಮುಂದೆ ಬರ್ತಿದ್ದಾರೆ ಅಲ್ವಾ?
ಕಟ್ ಖಂಡಿತ ಮುಂದೆ ಬರ್ತಾ ಇದ್ದಾರೆ ಸರ್.
ಹ್ಞೂ, ಆಗಲಿ ಸರ್, ಒಳ್ಳೇದಾಗ್ಲಪ್ಪ. ಹಾಂ, ಒಳ್ಳೇದಾಗಲಿ ಒಳ್ಳೇದಾಗಲಿ ಸರ್. ಬನ್ನಿ, ಒಂದು ಫೋಟೋ ತೊಗೊಂಬಿಡೋಣ.
ಹಾಂ ಸರಿ.
ಫೋಟೋ ತೊಗೊಂಡೆ ಬನ್ನಿ, ನೀವೆಲ್ಲ ಬನ್ನಿ, ಒಂದು ಫೋಟೋ ತಗೊಳ್ತೇನೆ.
ಲೈಫಲ್ಲಿ ಅಲ್ಲೇ.